ನಮಸ್ತೆ ರೈತ ಬಾಂಧವರೇ, ನಮ್ಮ ಹೆಸರು ರಘು ಅಂತ ಹೇಳ್ಬಿಟ್ಟು ನಾವು Mars Care India Private Limited ಕಂಪ್ನಿಯಿಂದ ಬಂದಿದ್ದೀವಿ. ನಾವು ಇವತ್ತು ಯಾದಗಿರಿ ಜಿಲ್ಲೆ ಯಾದಗಿರಿ ತಾಲೂಕು ಬೆಳಗುಂದಿ ಗ್ರಾಮ ಸೈದಾಪುರ ಹೋಬಳಿ ನಮ್ಮ ಗಂಗಪ್ಪ ಅವರ ಪ್ಲಾಟಿ ಬಂದಿವಿ. ರೈತರಾದಂಥ ಭತ್ತ ಬೆಳೆ ರೈತರು ಇವರು ಪ್ಲಾಟಿ ಬಂದಿದ್ವಿ. ಈಗ ಅದ್ರ ಬಗ್ಗೆ ರಿಸಲ್ಟ್ ನಮ್ಮ ಮಾರ್ಸ್ಕೇರ್ ಕಂಪ್ನಿ ಪ್ರಾಡಕ್ಟ್ ಕೊಟ್ಟಿದ್ವಿ. ಈಗ ಅದ್ರ ಬಗ್ಗೆ ರಿಸಲ್ಟ್ ಹೇಗಿದೆ ಅಂತ ಅವ್ರನ್ನ ಕೇಳಿ ತಿಳ್ಕೊಂಡ್ ಬನ್ನಿ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಗಂಗಪ್ಪ ಸರ್, ಬೆಳಗುಂದಿ ಸರ್.
ಸರ್ ನಿಮ್ಮೂರು? ಸರ್ ನಮ್ಮ ಮಾರ್ಸ್ಕೇರ್ ಕಂಪ್ನಿ ಪ್ರಾಡಕ್ಟ್ ನಿಮಗೆ ನೀಡಿದ್ವಿ, ಈಗ ಬಳಸಿದ್ದೀರಾ, ಈಗ ಹೇಗಿದೆ ಸರ್ ರಿಸಲ್ಟ್ ಎಲ್ಲ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಹ್ಞೂ
ಅಂದ್ರೆ ಸರ್ ನೀವು ಮುಂಚೆ ಎಲ್ಲ ಯಾವ ತರ ಗೊಬ್ಬರ ಯೂಸ್ ಮಾಡ್ತಿದ್ರಿ?
ನಾವೆಲ್ಲ ಮುಂಚೆ ಹಾಕ್ತೀವಿ ಸರ್, ಡಿ ಎಫ್, ಹೀರೆ ಮತ್ತು ಹತ್ತು ಇಪ್ಪತ್ತಾರು ಅವೆಲ್ಲ ಹಾಕ್ತೀವಿ ಸರ್.
ಹ್ಮ್ ಹ್ಮ್
ಮೂರು ಹಾಕ್ತೀವಿ.
ಎಕರೆಗೆ ಎಷ್ಟು ಚೀಲ ಹಾಕ್ತಿದ್ರಿ ಸರ್ ನೀವು ಗೊಬ್ಬರ?
ಅವಾಗ ಹತ್ತು ಚೀಲ ಹಾಕ್ತೀವಿ ಸರ್.
ಒಂದ್ ಎಕರೆಗೆ ಹತ್ತು ಚೀಲ ಹಾಕ್ತಿದ್ರಿ.
ಹಾಕ್ತೀವಿ ಸರ್.
ಹ್ಮ್ ಹ್ಮ್ ಇಳುವರಿ ಎಷ್ಟು ಬರುತ್ತೆ ಸರ್ ಅವಾಗೆಲ್ಲ?
ಬರ್ತದೆ ಸರ್ ನಲವತ್ತು ಐದು ಹಂಗೆಲ್ಲ ಬರ್ತದೆ ಸರ್.
ಹ್ಮ್ ಹ್ಮ್ ನೀವು ನಮ್ದು ಲಿಕ್ವಿಡ್ ಎಷ್ಟು ಲೀಟರ್ ಹಾಕಿದ್ರಿ ನೀವು?
ಎಷ್ಟಂದ್ರೆ ಆರು ಲೀಟ್ರ್ ಆಗಿದೆ ಸರ್.
ಆರು ಲೀಟರ್. ಒಂದ್ ಎಕರೆಗೆ ಆರು ಲೀಟರ್ ಹಾಕಿದ್ರ.
ಆರು ಲೀಟ್ರ್
ಹಾ ಹಾ ಇವಾಗ ಇರೋ ಬೆಳೆ ನಿರೀಕ್ಷೆ ನೋಡಿದ್ರೆ ಎಷ್ಟು ಬರ್ಬೋದು ಅಂತ ಸರ್ ನಿಮ್ಗೆ ಇಳುವರಿ?
ಅಂದಾಜ್ ಮ್ಯಾಗ ಬರ್ಬೋದು ಸರ್, ನಲವತ್ತು ನಲವತ್ತೈದು ಬರ್ಬೋದು ಸರ್.
ಸೇಮ್ ಬರುತ್ತೆ ಇಳುವರಿ. ಹ್ಮ್ ಹ್ಮ್ ಅಂದ್ರೆ ಇಳುವರಿ ಅಂದ್ರೆ ಖರ್ಚು ಕಮ್ಮಿ ಆಗುತ್ತೆ, ಇಳುವರಿ ಸೇಮ್ ಬರುತ್ತೆ.
ಹಾಂ ಬರ್ಬೋದು. ಹಾಂ, ಖರ್ಚು ಕಮ್ಮಿ
ಹ್ಮ್ ಈ ಡೆವಲಪ್ಮೆಂಟ್ ನೋಡಿ ನಿಮಗೆ ಕೇಳ್ತಿದಾರೆ ಸರ್ ರೈತರು, ಈ ತರ ಎಣ್ಣೆ ಹಾಕಿದಾರಲ್ಲ, ಯಾವ ಎಣ್ಣೆ ಹಾಕಿದ್ರಿ ಅಂತಂದು ಕೇಳ್ತಿದ್ದಾರೆ.
ಕೇಳ್ತಾರೆ ಸರ್.
ಅಂದ್ರೆ ಸರ್ ರೋಗಗಳು ಹೆಂಗ ಎಲ್ಲ ಕಂಟ್ರೋಲ್ ಆಗಿದಾವ?
ಎಲ್ಲ ಕಂಟ್ರೋಲ್ ಆಗ್ಯಾವ ಸರ್.
ಅಂದ್ರೆ ನೀವು ಮುಂಚೆ ಎಲ್ಲ ಕೆಮಿಕಲ್ ಗೊಬ್ಬರ ಯೂಸ್ ಮಾಡ್ತಿರಲ್ಲ, ಅವಾಗ ಯಾವ್ಯಾವ ರೋಗಗಳು ಬೀಳ್ತದೆ ಸರ್ ಭತ್ತಕ್ಕೆಲ್ಲ?
ಹೌದು, ಅವೆಲ್ಲ ಬೀಳ್ತಿದ್ವು ಸರ್. ಅವು ಬೀಳ್ತಿದ್ವು, ಕೆಂಪು ರೋಗ ಅವು ಇವು ಬರ್ತಿದ್ವು ಸರ್.
ಹ್ಮ್
ಇವಾಗ ಯಾವುದು ಬಂದಿಲ್ಲ ಸರ್, ಯಾವುದು ಬಂದಿಲ್ಲ.
ಯಾವ್ದು ಬಂದಿಲ್ಲ ಸರ್ ರೋಗಗಳು ಯಾವ ಇಲ್ಲ. ಈಗ ನೀವು ಈ ಡೆವಲಪ್ಮೆಂಟ್ ನೋಡಿದ್ರೆ ಏನ್ ಹೇಳ್ತೀರಿ ಸರ್ ಎಲ್ಲ ರೈತರಿಗೆ?
ರೈತರಿಗೆ ಚೆನ್ನಾಗದಂತ ಹೇಳ್ತೀವಿ ಸರ್, ಯೂಸ್ ಮಾಡ್ರಿ ಅಂತ ಹೇಳ್ತೀವಿ ಸರ್.
ಚೆನ್ನಾಗೈತೆ ಯೂಸ್ ಮಾಡ್ರಿ ಅಂತ ಹೇಳ್ತೀರಿ. ಈಗ ಇಲ್ಲೆಲ್ಲ ಯಾದಗಿರಿ ತಾಲೂಕಿನಲ್ಲಿ ಭತ್ತ ಬೆಳೆ ಅಂತ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್ ನಮ್ಮ ಪ್ರಾಡಕ್ಟ್ ಬಗ್ಗೆ?
ಚೆನ್ನಾಗದ ಹಾಕ್ರಿ ಅಂತ ಹೇಳ್ತೀವಿ ಸರ್.
ಸರ್ ನಿಮ್ದು ಫಸ್ಟಿಗೆಲ್ಲ ಎಕರೆಗೆ ಎಷ್ಟು ಖರ್ಚಾಗ್ತದೆ ಸರ್ ನಿಮ್ದು?
ನಮ್ದು ಹತ್ತು ಹತ್ತರಿಂದ ಹದಿನೈದು ಸಾವಿರ ತನಕ ಖರ್ಚಾಗ್ತದೆ ಸರ್.
ಹತ್ತರಿಂದ ಹದಿನೈದು ಸಾವಿರ ಖರ್ಚಾಗ್ತದೆ ಸರ್.
ಹದಿನೈದು ಸಾವಿರ ತನಕ,
ಇವಾಗ ನಮ್ ಲಿಕ್ವಿಡ್ ಹಾಕ್ಮೇಲೆ ನಿಮ್ಗೆ ಎಷ್ಟು ಖರ್ಚಾಗ್ತೈತೆ ಸರ್?
ಒಂದು ಆರರಿಂದ ಏಳು ಸಾವಿರ ತನಕ ಆಗ್ತದೆ ಸರ್.
ಆರರಿಂದ ಏಳು ಸಾವಿರ ರೂಪಾಯಿ ಖರ್ಚಾಗ್ತೈತಿ.
ಏಳು ಸಾವಿರ, ಹಾಂ,
ಅಂದ್ರೆ ಒಂದ್ ಎಕರೆಗೆ ಒಂದ್ ಹತ್ತು ಸಾವಿರ ರೂಪಾಯಿ ಉಳಿತಾಯ ಆಗ್ತೈತಿ ನಿಮ್ಗೆ.
ಹತ್ತು ಸಾವಿರ ರೂಪಾಯಿ ಉಳಿತಾಯ ಆಯ್ತು.
ಹ್ಮ್ ಹ್ಮ್ ಈಗ ಅಲ್ಲಿ ಹದಿನಾರು ಹತ್ತು ಚೀಲ ಗೊಬ್ಬರ ಹಾಕ್ತಿದ್ರಿ, ಇಲ್ಲಿ ಆರು ಲಿಕ್ವಿಡ್ ಲೀಟರ್ ಲಿಕ್ವಿಡ್ ನಲ್ಲೇ ಮುಗೀತು ನಿಮಗೆ.
ಹಾಂ ಹಾಂ ಹಾಂ.
Thank you sir.